ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು KSR Bengaluru to, ಅಂದರೆ ನಾವು ಆಕ್ಚುಲಿ ಮಲೆನಾಡಿನ ಹುಡುಗರು, ಚಿಕ್ಕಮಗಳೂರು ಜಿಲ್ಲೆ ನಮ್ಮದು. ಇಲ್ಲಿಂದ ನಾವು 14 ಜನ ಆಗ್ರಾ ಹೊರಟಿದ್ದೀವಿ. ಲಾಲ್ ಕುವಾ ಎಕ್ಸ್ಪ್ರೆಸ್ ಇದು. ಇದು ಮಂಗಳವಾರ ನೀವು ಬೆಳಿಗ್ಗೆ 7:15 ಹೊರಟಿದೆ. ನಾವು ನಿಮಗೆ ಮುಂದಿನ ಅಪ್ಡೇಟ್ ನಾನು ಹೇಳ್ತಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಫುಲ್ ಇನ್ಫಾರ್ಮೇಷನ್ ನಾನು ಹಾಕ್ತೀನಿ. ನನ್ನ ಏನು ಪ್ಲ್ಯಾನ್ ಇದೆ, ಯಾವ ಥರ ಬಂದರೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಿರ್ತೀನಿ.
ನಾವು ಒಂದೇ ಊರಿನವರು. ನಮ್ಮ ಊರು ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು, ಜಿಗಣೇಹಳ್ಳಿ ನಮ್ಮ ಹಳ್ಳಿ. ಇಲ್ಲಿಂದ ನಾವೊಂದು 14 ಜನ ಪ್ಲಸ್ ನಮ್ಮೂರಿನ ಒಂದಿಷ್ಟು ಜನ, ಒಂದು 20ರಿಂದ 25 ಜನ ನಾವು ಹೊರಟಿದ್ದೀವಿ. ಎಲ್ಲ ಕೂಡ ಕಡೂರಿಂದ ಟ್ರೈನ್ ತಗೊಂಡು ಮಧ್ಯರಾತ್ರಿ ಬೆಂಗಳೂರು KS
train 3 coaches ಈ ಥರ ಇದೆ. ಒಂದು ಬೆಡ್ಶೀಟ್ ಕೊಟ್ಟಿದ್ದಾರೆ, ಒಂದು ಪಿಲ್ಲೋ ಕೊಟ್ಟಿದ್ದಾರೆ. ಈ ಥರ ಎಲ್ಲ ವ್ಯವಸ್ಥೆ ಇದೆ. ನಮ್ಮ ಕಡೆರೆಲ್ಲ ಅಲ್ಲೇ ಬಾಚ್ಕೊಂಡಿದ್ದಾರೆ. ಇದರಲ್ಲಿ ಇವರೇ ಇದ್ದಾರೆ.
ನಾನು ಇದ್ದೀನಿ.
ಅಳಿಲೆಲ್ಲ ಹೊಡೆಯಾರ ಇವರು.
ಅಳಿಲ್ಲ.
ಕಡೆಲ್ಲ ನಮ್ಮ ಕಡೆಯವರು. ಬಿಗ್ಗೆಸ್ಟ್ ಮ್ಯಾನ್ ಗಲಿವರ ಇವರು.
ಪೌಡೆ ಪೌಡೆ ಇದ್ದಾರೆ.
ಇವರು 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 ಪೌಡೆ ಪೌಡೆ.
ಇಲ್ಲ, ಪೌಡೆ ಇದ್ದಾರೆ.
ಪೌಡೆ.
ಇಲ್ಲಿ ಲೌಡೆ ಇದ್ದಾರೆ.
ಇವರೆಲ್ಲ ನಮ್ಮ ಜಿಗ್ನಹಳ್ಳಿಯ ಕಸ ಹೊಡಿತಿದ್ದಾರೆ. ಕಡ್ಡೆ ಬೀಜ ಎದ್ದಿದ್ದೇನೆ.
ಯಾರು ಗುರು?
ಅಜಯಣ್ಣ. ಆ ಕಡೆಗೆ ಯಾವ್ದೋ ಪಾಪು ತಾಚಿದೆ.
ಪಾಪು.